ಮಾತಾಡ್ತಾರಂತೆ.
ಗುರು ರಾಘವೇಂದ್ರಾಯ ನಮಃ, ಕಲಾ ಶಾರದಾಯ ನಮಃ. ಈ ಈ ಜಸ್ಟ್ ಪಾಸ್ ಅನ್ನೋದು ನನ್ನ ಲೈಫಲ್ಲಿ ಕೂಡ ತುಂಬ ಬೆಸ್ಟ್ ಪಾಸ್ ಇದು. ಯಾಕಪ್ಪ ಅಂದರೆ ಇದರಲ್ಲಿ ಒಂದು ಇನ್ಸಿಡೆಂಟ್ ಇದೆ. ನಾನು S S L C main ಎಕ್ಸಾಮಲ್ಲಿ ಫೇಲ್ ಆದಾಗ ನೆಕ್ಸ್ಟ್ ಸಪ್ಲಿಮೆಂಟ್ರಿ ಕಟ್ಟಿದಾಗಲೂ ಕೂಡ ನಾನು ತರ್ಟಿ ಫೈವ್ ತೊಗೊಂಡೆ ಪಾಸಾಗಿದ್ದೆ, ಅದು ಮ್ಯಾಥ್ಸು. ಹಾಗಾಗಿ ಇದಕ್ಕೊಂದು ಇನ್ಸಿಡೆಂಟ್ ಇದೆ. ಏನಪ್ಪ ಅಂತಂದರೆ, ಸರ್ ಫೋನ್ ಮಾಡಿದಾಗ ಲಾಸ್ಟ್ ಇಯರ್ ಜನವರಿ ಹನ್ನೊಂದು ಹನ್ನೆರಡು ಹದಿಮೂರು ಡೇಟ್ ಬೇಕು, ಅದ್ರ ಮೇಲೆ ಎರಡು ಡೇಟ್ ಬೇಕು ಅಂತ ಕೇಳಿದರು. ಪ್ರತಿ ವರ್ಷ ನಾವು ನಮ್ಮೂರಿಂದ ಮಹಾಲಿಂಗಪುರದಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗ್ತೀವಿ ಸೆವೆನ್ ಟು ಫಾರ್ಟೀನ್ ಸಂಕ್ರಾಂತಿಗೆ. ನಾನು ಸರ್ದು ಫೋನ್ ಬಂದ ತಕ್ಷಣ ಇಂಥ ಒಂದು ಸರ್ ಕತೆ ಎಲ್ಲ ಹೇಳಿದ ಮೇಲೆ ನನಗೆ ಬಿಡೋಕ್ಕೆ ಇಷ್ಟ ಆಗಲಿಲ್ಲ. ನಾನು ರಾಯರ ಹತ್ರ ಫೋಟೋದ ಮುಂದೆ ಕೂತ್ಕೊಂಡು ಒಂದು ಕಾಯಿನ್ ಹಾಕಿದೆ, ನನಗೆ ರಾಜ ಬಿದ್ದರೆ ಹೀಗೆ, ರಾಣಿ ಬಿದ್ದರೆ ಹೀಗೆ ಅಂತ. ಅದು ರಾಜ ಬಿತ್ತು ಅಂದರೆ ಸಿನಿಮಾಗೆ ಹೋಗುವಂತ ರಾಯರು ಹೇಳಿದ್ರು. ಆವಾಗ ನಾನು ಆ ವರ್ಷ ಪಾದಯಾತ್ರೆಗೆ ಹೋಗಲಿಲ್ಲ. ನಾನು ಬಂದಿದ್ದು ನಮ್ಮ ಜಸ್ಟ್ ಪಾತ್ರೆಯ just pass ಯಾತ್ರೆಗೆ ಬಂದೆ. ಯಾಕಪ್ಪ ಅಂತಂದರೆ ಇದ್ರ ಮೇಲೆ ರಾಯರ ಆಶೀರ್ವಾದ ಕೂಡ ಇದೆ. ಯಾಕಂದರೆ ಪ್ರತಿ ವರ್ಷ ನಾನು ಹದಿನೆಂಟು ವರ್ಷದಿಂದ ಹೋಗ್ತಿದ್ದೆ, ನನ್ನ ಸಿನಿಮಾ ಯಾತ್ರೆಗೆ ಬಂದೆ. ಸರ್ ಆ ಪಾತ್ರದ ಬಗ್ಗೆ ತುಂಬ ಹೇಳಿದ್ರು, ನೀವು ಮಾಡಬೇಕು ಹಾಗೆ ಹೀಗೆ ತುಂಬ ಹೇಳಿದಾಗ ನಾನು ಸರ್ ಹತ್ರ ಸಾರಿ ಕೇಳ್ತೀನಿ. ಅವ್ರ ಹತ್ರ ಮೂರು ದಿನ ಟೈಮ್ ತೊಗೊಂಡಿದ್ದೆ. ಅವ್ರು ಟೈಮ್ ತೊಗೊಂಡು ನಾನು ಕೊಟ್ಟಿದ್ದೆ. ಅಂದರೆ ನಾವು ಯಾವುದೇ ಯಾವುದೋ ಕಮಿಟ್ಮೆಂಟ್ಗೋಸ್ಕರ ಅಷ್ಟು ಇದಾಗಿತ್ತು. ಅವರು ಮಾತಾಡಿ ಎರಡೇ ನಿಮಿಷದಲ್ಲಿ ಹಿಂಗೆ ಫೋನ್ ಕಟ್ಟಾದರೆ ಮಾ ಎರಡೇ ಸೆಕೆಂಡಲ್ಲಿ ಕೂಡ ಅವರು ಅಡ್ವಾನ್ಸ್ ಕೂಡ ಹಾಕ್ಸಿದ್ರು. ಯಾಕಂದರೆ ನನ್ನ ಸಿನಿಮಾ ಜರ್ನಿಲಿ ಹದಿಮೂರು ಸಿನಿಮಾ ಜರ್ನಿಲಿ ಈ ಸಿನಿಮಾದ ಅನುಭವ ಆಗಿರೋದ್ರಿಂದ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಅಂದರೆ ನಿರ್ಮಾಪಕರ ಬಗ್ಗೆ ಹೇಳೋದು ಎಲ್ಲರೂ ಹೇಳಿದ್ದಾರೆ, ಅವ್ರು ಹೇಳಿದ್ದಕ್ಕಿಂತ ಅವ್ರು ಇನ್ನೂ ಜಾಸ್ತಿ ಇದ್ದಾರೆ. ಯಾಕಂದರೆ ಅವರು ನಾವು ಮೈಸೂರಲ್ಲಿ ಗಾಡಿ ಇಳಿಯೋದ್ರಿಂದ ಹಿಡಿದು ವಾಪಸ್ಸು ನಮ್ಮನ್ನು ಬೆಂಗಳೂರಿಗೆ ಬಸ್ ಹತ್ಸೋವರೆಗೂ ಕೂಡ ತಮ್ಮ ಮಕ್ಕಳಾಗೆ ನೋಡ್ಕೊಂಡಿದ್ದಾರೆ. ಯಾವುದೇ ರೀತಿ ಕೊರತೆ ಕೊಟ್ಟಿಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅಷ್ಟು ಪ್ರೀತಿಯಿಂದ ನಮ್ಮನ್ನು ಅವ್ರು ನೋಡ್ಕೊಂಡಿದ್ದಾರೆ ಅಂದರೆ ಇನ್ನು ಸಿನಿಮಾನ ಎಷ್ಟು ಅವರು ಚೆನ್ನಾಗಿ ಪೋಷಣೆ ಮಾಡಿರ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಸಾಮಾಜಿಕ ಜಾಲತಾಣದ ಮಿತ್ರರು ಕೂಡ ಇದನ್ನು ನಮಗೆ ನಿಮ್ಮ ಸಹಾಯ ಭಾಳ ಮುಖ್ಯ. ನಮ್ಮನ್ನು ಪ್ರಮೋಟ್ ಮಾಡಿ, ಪೋಷಣೆ ಮಾಡಿ. ಫೆಬ್ರವರಿ ಒಂಬತ್ತಕ್ಕೆ ನಾವು ಥಿಯೇಟ್ರಲ್ಲಿ ಬರ್ತಾ ಇದ್ದೀವಿ. ನಿಮ್ಮ ಸಹಕಾರ ಭಾಳ ಮುಖ್ಯ. ನೀವೆಲ್ಲರೂ ನಮಗೆ ಆಶೀರ್ವಾದದ ಮೂಲಕ ಸಹಕಾರ ಮಾಡಿ ನಮ್ಮನ್ನು ಗೆಲ್ಲಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಜಸ್ಟ್ ಪಾಸ್ ಬರೀ ಜಸ್ಟ್ ಪಾಸ್ ಅಲ್ಲ, ಬೆಸ್ಟ್ ಪಾಸ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.